बोलो भारत माता की, बोलो भारत माता की। ಬೇಕೇ ಬೇಕು, ಆಗಲೇಬೇಕು, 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 ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಆಗಲೇಬೇಕು.
ಶ್ರೀ ಸಾಲಿಮಠ್ ಸರ್ ಅವರ ಪಾರ್ಥಿವ ಶರೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಗೆ ಹೋರಾಟ ಸಮಿತಿ ವತಿಯಿಂದ
ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕು, ಬೇಕೇ ಬೇಕು.
ನಮ್ಮ ಎಂ.ಆರ್. ಮೋಹನ್ ಸರ್ ಅವರು, ಒಕ್ಕಲಿಗ ಸಂಘದ ಅಧ್ಯಕ್ಷರು ಕೂಡ ವೇದಿಕೆ ಮುಂಭಾಗದಲ್ಲಿ ವಿನಂತಿಸ್ತಾ ಇದ್ದೇನೆ. ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿಗೆ ಭಾರತ್ ಮಾತಾ ಕಿ. ಆಗಲೇಬೇಕು, ಆಗಲೇಬೇಕು. ಜಿಲ್ಲೆ ಆದರೆ ಶಾಂತಿ, ಬೈಲಹೊಂಗಲ ಜಿಲ್ಲೆ ಆದರೆ ಶಾಂತಿ. ಶೈಕ್ಷಣಿಕ ಕೇಂದ್ರವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು, ಸರ್ಕಾರಿ ಅರೆ ಸರ್ಕಾರಿ ಕಚೇರಿಗಳು ಜನರ ಹತ್ತಿರವಾಗಿರ್ತಕ್ಕಂಥ ಒಂದು ಜಿಲ್ಲಾ ಕೇಂದ್ರವಾಗಿ ಪರಿಣಮಿಸ್ತಕ್ಕಂಥದ್ದು, ಅದರ ಜೊತೆಗೆ ಬೆಳೆಯುತ್ತಿರುವ ವಾಣಿಜ್ಯ ತೆರಿಗೆ ಕೇಂದ್ರವಾಗಿ ಈ ಒಂದು ಬೈಲಹೊಂಗಲ ಆಗ್ತಾ ಇದೆ. ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ಕೇಂದ್ರವಾಗಿ ಇವತ್ತು ಏಳು ತಾಲೂಕುಗಳನ್ನ 35 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಏಕೈಕ ಯಾವುದಾದ್ರೂ ಉಪವಿಭಾಗವಿದ್ರೆ ಅದು ಬೈಲಹೊಂಗಲ. ಅದಕ್ಕಾಗಿ ಆ ಬೈಲಹೊಂಗಲ ಉಪವಿಭಾಗವನ್ನು ನೂತನ ಜಿಲ್ಲೆಯನ್ನಾಗಿ ಈ ಬರುವ ಅಧಿವೇಶನದೊಳಗೆ ಘೋಷಣೆ ಮಾಡಬೇಕೆಂದು ಸಮಸ್ತ
ಈಗಾಗಲೇ 30 ವರ್ಷಗಳಿಂದ ನಡೆದಂಥ ಇದು ಬೈಲಹೊಂಗಲ ಜಿಲ್ಲೆ ಆಗಬೇಕಂತಕ್ಕಂಥ ಹೋರಾಟ ಇವತ್ತಿಗೆ ಒಂದು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ನಮಗೆ ಜಿಲ್ಲೆಯನ್ನು ಮಾಡಲಿ ಅಷ್ಟೇ, ಆ ಥರ ಪರೀಕ್ಷೆಯನ್ನು ಸರ್ಕಾರ ಮಾಡೋದು ಬೇಡ. ಅದನ್ನು ಪರೀಕ್ಷೆ ಮಾಡೋಕೆ ಹೋಗಿ ಅಗ್ನಿ ಪರೀಕ್ಷೆ ಮಾಡಿ ಅಗ್ನಿ ಒಳಗೆ ಸರ್ಕಾರ ಬೀಳೋದು ಬೇಡ. ಬಿದ್ದರೆ ಅಗ್ನಿ ಒಳಗೆ ಬಿದ್ದರೆ ಏನಾಗೋದಕ್ಕತಿ? ಅಗ್ನಿ ಒಳಗೆ ಬಿದ್ದು ಸರ್ಕಾರ ಸುಟ್ಕೊಂಡು ಹೋಗ್ತೈತಿ. ಸುಟ್ಕೊಂಡು ಹೋಗೋ ಕಾರ್ಯಕ್ರಮ ಮಾಡೋದು ಬೇಡ. ಇದ್ದಲ್ಲೇನ ಇದನ್ನು ಜಿಲ್ಲೆಯನ್ನು ಕೊಟ್ಟು ಸರ್ಕಾರ ಒಳ್ಳೆಯ ನಿರ್ಣಯ ತಗೊಲಿ, ತಗೊಂಡ ಈ ನಾಡಿನ ಜನ ಅವರಿಗೆ ಶುಭ ಹಾರೈಕೆ ಕೋರ್ತಕ್ಕಂಥ ವ್ಯವಸ್ಥೆ ಒಳ್ಳೆಯ ನಿರ್ಣಯ ಮಾಡಲಿ ಅನ್ನೋದು ನಮ್ಮ ಬೇಡಿಕೆ ಐತೆ.